ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡಿನಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾನು ಸಿಂಪಲಾಗಿ ನಮ್ಮ ಮನೆಯಲ್ಲಿ ಸೌತೆಕಾಯಿ ಪಲ್ಯ ಮಾಡ್ಬೇಕಲ್ಲಕತ್ತೀನಿ. ನಾವು ಯಾವ ರೀತಿ ಮಾಡ್ತೀವಂತ ನಿಮ್ಗೆ ಕೂಡ ನಾನು ಶೇರ್ ಮಾಡ್ಕೊತೀನಿ, ನೋಡ್ಕೊಬರೋಣ ಬರ್ರಿ. ಎರಡು ಟೊಮಾಟೊ ತೊಗೊಂಡೇನಿ ರೀ. ಇಲ್ಲಿ ನಾಲ್ಕು ಸೌತೆಕಾಯಿ ತೊಗೊಂಡೇನಿ. ಇದು ಊರು ಸೌತೆಕಾಯಿ. ಮತ್ತು ಒಂದು ಸ್ವಲ್ಪ, ಒಂದು ಅರ್ಧದಷ್ಟು ಬೆಳ್ಳುಳ್ಳಿ ತೊಗೊಂಡೇನಿ, ಒಂದು ಈರುಳ್ಳಿ ತೊಗೊಂಡೇನಿ ರೀ. ಇದಿಷ್ಟು ನಾನು ಸೌತೆಕಾಯ್ದೆಲ್ಲ ತೊಳ್ಕೊಂಡು ಕಟ್ ಮಾಡ್ಕೊತೀನಿ. ಟೊಮೊಟೊ ಕೂಡ ತೊಳ್ಕೊಂಡು ಕಟ್ ಮಾಡ್ಕೊಂಬರ್ತೀನಿ. ಈರುಳ್ಳಿ ಕೂಡ ಕಟ್ ಮಾಡ್ಕೊಂಡು ಬರ್ತೀನಿ ರೀ. ಇದು ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ತೊಗೊಂಡು ಬರ್ತೀನಿ ರೀ. ಸೌತೆಕಾಯ್ದೆಲ್ಲನೂ ಕ್ಲೀನಾಗಿ ತೊಳ್ಕೊಂಡು ಸಣ್ಣಗೆ ಕಟ್ ಮಾಡ್ಕೊಂಡು ಬಂದೀನಿ ರೀ. ಸೌತೆಕಾಯಿನೂ ಕಟ್ ಮಾಡ್ಕೊಂಡೀನಿ, ಈರುಳ್ಳಿ ಕಟ್ ಮಾಡ್ಕೊಂಡೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಲ್ಲ ರೀ, ಅದು ಕೂಡ ಕಟ್ ಮಾಡ್ಕೊಂಡೀನಿ ರೀ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡೀನಿ ರೀ. ಟೊಮಾಟೊ ತೊಗೊಂಡಿದ್ದೀನಲ್ಲ ರೀ ಎರಡು, ಆ ಟೊಮಾಟೊ ಕೂಡ ನಾನು ಇವಾಗ ಕಟ್ ಮಾಡ್ಕೊಂಡೀನಿ ರೀ. ಇವಾಗ ಇದು ಒಗ್ಗರಣೆ ಮಾಡಮ್ರಿ. ಗ್ಯಾಸ್ ಹಚ್ಚಿ ನಾ ಒಂದು ಕಡೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಇವಾಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ ರೀ. ಒಂದು ಸ್ವಲ್ಪ ಸಾಸ್ವೆ ಹಾಕ್ಕೊಳಮ್ರಿ. ಒಂದು ಸ್ವಲ್ಪ ಚಿಟಪಿಟ ಆತ ಸಿಡಿಯನ್ನ ಬೆಳ್ಳುಳ್ಳಿ ಹಾಕ್ಕೊಳಮ್ರಿ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ ನೋಡ್ರಿ. ಇವಾಗ ಈರುಳ್ಳಿ ಸೇರ್ಸಮ್ರಿ. ಈರುಳ್ಳಿ ಸೇರ್ಸೀನಿ ರೀ. ಈರುಳ್ಳಿ ಫುಲ್ ಕೆಂಪಗಾಗತ್ತನ ಫ್ರೈ ಮಾಡ್ಕೊಳ್ಳಮ್ರಿ ಎಣ್ಣೆಗ. ಬೇಗನೆ ಮಾಡ್ಕೊಬೋದ್ರಿ, ಜಲ್ದಿ ಆಗ್ತದ. ಮತ್ತು ಸೌತೆಕಾಯಿ ಪಲ್ಯ ಊಟಕ್ಕೂ ತುಂಬ ರುಚಿ ಇರ್ತದೆ ನೋಡಿರಿ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಸಖತ್ ಟೇಸ್ಟ್ ಆಗ್ತದೆ ರೀ ಸೌತೆಕಾಯಿ ಪಲ್ಯ. ತುಂಬಾ ಸಿಂಪಲಾಗಿ ಮಾಡ್ಕೊಬೋದು ರೀ, ಬೇಗನೂ ಆಗ್ತದ. ಇದು ಈರುಳ್ಳಿ ಒಂದು ಸ್ವಲ್ಪ ಕೆಂಪಗೆ ಫ್ರೈ ಅಲ್ರಿ, ಫ್ರೈ ಮಾಡಿಕೊಂಡು ಆಮ್ಯಾಗ ಟೊಮೊಟೊ ಸೇರ್ಸಮ್ರಿ. ಈರುಳ್ಳಿ ಕೆಂಪಾಗ್ಯಾವ್ರಿ, ಟೊಮೊಟೊ ಸೇರಿಸ್ತೀನಿ ಇವಾಗ. ಟೊಮೊಟೊ ಮತ್ತು ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ನಲ್ರಿ, ಕೊತ್ತಂಬರಿ ಕೂಡ ಹಾಕ್ಕೊಂಡೇನಿ ರೀ. ಇದಕ್ಕೆ ರುಚಿ ನೋಡಿಕೊಂಡು ಒಂದು ಸ್ವಲ್ಪ ಉಪ್ಪು ಸೇರ್ಸಮ್ರಿ. ಒಂದು ಸ್ವಲ್ಪ ಅರಿಶಿಣ ರೀ. ಉಪ್ಪು ರುಚಿ ನೋಡಿಕೊಂಡು ಹಾಕ್ಕೊಳಮ್ರಿ. ಇವಾಗ ಈ ಟಮಾಟಿ ಫುಲ್ಲ ಕೆಂಪಗಾಗತ್ತನ ಫ್ರೈ ಮಾಡಮ್ರಿ. ಟೊಮಾಟೊ ಕೂಡ ಮೆತ್ತಗಾಗ್ಯಾವ ನೋಡ್ರಿ. ಈಗ ಖಾರ ಹಾಕೊಳಕತ್ತೀನಿ ರೀ. ಇದು ಮಸಾಲೆ ಖಾರ ಹಾಕೊಳಕತ್ತೀನಿ ರೀ ನಾನು. ಖಾರ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕೊಳ್ಳೋದ್ರಿ. ಇದು ಇವಾಗ ಖಾರ ಒಂದು ಸ್ವಲ್ಪ ಕಲ್ಸ್ಕೊಳಮ್ರಿ. ಇವಾಗ ಕಟ್ ಮಾಡಿ ಇಟ್ಟಿದ್ದೇವಲ್ರಿ ಸೌತೆಕಾಯಿ, ಅದು ಹಾಕೋದು. ಕಟ್ ಮಾಡಿ ಇಟ್ಟಿದ್ದು ಸೌತೆಕಾಯಿನ ಸೇರಿಸ್ಬೇಕು. ಸೌತೆಕಾಯಿ ಕಟ್ ಮಾಡುವಾಗ ನೋಡ್ಕೊಂಡು ಕಟ್ ಮಾಡ್ಕೋಬೇಕ್ರಿ. ಕಹಿ ಇರ್ತದೆ ಒಂದೊಂದು ಸೌತೆಕಾಯಿ, ಗೊತ್ತೇ ಆಗಂಗಿಲ್ಲ. ಪಲ್ಯ ಏನಾದರೆ ನೋಡ್ಲಾರ್ದೆ ಮಾಡಿಬಿಟ್ಟಿವಪ್ಪ ಅಂದ್ರೆ ಫುಲ್ ಪಲ್ಯನೇ ಹಾಳಾಗ್ತದ, ಕಹಿ ಬರ್ತದ. ಒಂದು ಸ್ವಲ್ಪ ನಾವು ಕಟ್ ಮಾಡ್ಕೊಳ್ಳಾಗ ಒಂದು ಚಿಕ್ಕ ಪೀಸ್ ತಿಂದು ನೋಡ್ಕೊಂಡು ಕಟ್ ಮಾಡ್ಕೋಬೇಕ್ರಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಸೇರ್ಸೋಣ.
ನಾವು ಸೌತೆಕಾಯಿ ಕಟ್ ಮಾಡಿ ಇಟ್ಟಿದ್ನಲ್ರಿ, ಅದೇ ಪ್ಲೇಟಿಗೆ ನೀರು ಹಾಕ್ಕೊಂಡಿನಿ. ಹಾಕ್ಕೊಂಡು ಹಾಕ್ಲಿಕ್ಕತ್ತೀನಿ. ಇನ್ನೊಂದು ಸ್ವಲ್ಪ ಹಾಕ್ಬೇಕು. ಇದು ಇವಾಗ ನೀಟಾಗಿ ತಿರುವಂಬ್ರಿ, ಎಲ್ಲ ಕಡೆಗೆ ಕರೆಕ್ಟಾಗಿ ಹೊಂದಂಗೆ ತಿರ್ಕೊಂಡು ಇದ್ರ ಮ್ಯಾಗ ನಾನು ಇದೇ ಪ್ಲೇಟ ಮುಚ್ಚಿಟ್ಬಿಡ್ತೀನಿ. ಇದು ಕುದಿಯಾಕತ್ತದ ನೋಡ್ರಿ ಇವಾಗ. ಈ ಕುದಿಯೋ ಟೈಮ್ನಾಗ ಇದಕ್ಕೆ ನಾನು ಶೇಂಗಾದು ಪುಡಿ ಹಾಕೊಳ್ಕತ್ತೀನಿ ರೀ. ಶೇಂಗಾದ ಬೀಜ ಹುರಿದ್ಬಿಟ್ಟು ಪೌಡ್ರ ಮಾಡಿದ್ದೀವಲ್ರಿ, ಅದ್ರ ಪುಡಿ ಇದಕ್ಕೆ ಸೇರ್ಸ್ಕೊಳಕತ್ತೀನಿ. ಇದಕ್ಕೆ ಎಷ್ಟು ಹಿಡಿತದ ನೋಡಿಕೊಂಡು ಅಷ್ಟು ಹಾಕೋತೀನಿ ರೀ. ಶೇಂಗಾದ ಪುಡಿ ಹಾಕೊಂಡೇವಂದ್ರೆ ಪಲ್ಯ ಚಂದ ಆಗ್ತದೆ ರೀ. ಹಾಗಾಗಿ ಶೇಂಗಾದ ಪುಡಿ ನಾನು ಸೇರಿಸ್ಕೊಂಡಿನಿ. ಈಗ ಶೇಂಗಾದ ಪುಡಿ ಸೇರಿಸ್ಕೊಂಡ್ ಬಳಿಕ ಇನ್ನೊಂದು ಸ್ವಲ್ಪ ಇದಕ್ಕೆ ಕುದಿಸ್ಕೋಬೇಕ್ರಿ ನಾವು ನೀಟಾಗಿ. ಇದು ನಾನು ಇನ್ನೊಮ್ಮೆ ಮುಚ್ಚಿಡ್ತೀನಿ ರೀ ಇದಕ್ಕೆ. ಶೇಂಗಾದ ಪುಡಿ ಹಾಕಿದ ಬಳಿಕ ಮತ್ತೊಂದು ಸ್ವಲ್ಪ ಕುದಿಸ್ಕೊಂಡ್ರಿ ಅಂದ್ರೆ ಕರೆಕ್ಟ್ ಆಗ್ತದ್ರಿ ಇದು. ನಾವು ಮಾಡಿರುವಂಥ ಸೌತೆಕಾಯಿ ಪಲ್ಯ ರೆಡಿ ಆಗ್ಯದ್ರಿ. ಯಾವ ರೀತಿ ಆಗ್ಯದ ಅಂತ ನೋಡಂಬರ್ರಿ. ಸೂಪರಾಗಿ ಬಂದದ ನೋಡ್ರಿ ನಾವು ಮಾಡಿರುವಂಥ ಸೌತೆಕಾಯಿ ಪಲ್ಯ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡೀನಿ. ಸೂಪರಾಗಿ ಬಂದದ್ರಿ ಇದು. ಗ್ಯಾಸ ಸಣ್ಣ ಇಟ್ಟಿನ, ಗ್ಯಾಸ್ ಬಂದ್ ಮಾಡ್ತೀನಿ ಇವಾಗ. ನೋಡಿ, ವಾವ್, ಸೂಪರಾಗಿ ಬಂದದ್ರಿ. ಮತ್ತು ಬೇಗನೂ ಮಾಡ್ಕೋಬೋದು ರೀ. ಇದು ನಾನು ಒಂದು ಪ್ಲೇಟಿಗೆ ತಗೋತೀನಿ ರೀ. ಸೂಪರಾಗಿ ಬಂದದ ನೋಡ್ರಿ. ನಾವು ಮಾಡಿರುವಂಥ ಸಿಂಪಲಾಗಿ ಮಾಡಿರುವಂಥ ಸೌತೆಕಾಯಿ ಪಲ್ಯ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಹಾಕ್ರಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.